Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ಬರ್ತ್ಡೇ ಪಾರ್ಟಿ ನೆಪದಲ್ಲಿ ರೇವ್ ಪಾರ್ಟಿ ಆಯೋಜನೆ ಮಾಡಿದವ್ರನ್ನ ಈಗ ಬಂಧನ ಮಾಡಲಾಗಿದೆ. ಬನ್ನಿ, ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಹೆಬ್ಬಗೋಡಿಯಲ್ಲಿ ಸಿಸಿಬಿ ಪೊಲೀಸರಿಂದ ಫಾರ್ಮ್ ಹೌಸ್ ಮೇಲೆ ದಾಳಿ ಕೂಡ ಮಾಡಲಾಗಿದೆ. ಏನು ಬರ್ತ್ಡೇ ಪಾರ್ಟಿ ನೆಪದಲ್ಲಿ ರೇವ್ ಪಾರ್ಟಿ ಆಯೋಜನೆ ಮಾಡಲಾಗಿತ್ತು. ಈ ರೀತಿಯಲ್ಲಿ J R M farm house ನಲ್ಲಿ ನಡೆಯುತ್ತಿದ್ದಂತ ಪಾರ್ಟಿ ಇದಾಗಿತ್ತು. ಇಲ್ಲಿಗೆ ಈಗ ಸಿಸಿಬಿ ಪೊಲೀಸರಿಂದ ದಾಳಿ ಕೂಡ ಮಾಡಲಾಗಿದೆ. ಎಪ್ಪತ್ತಕ್ಕೂ ಹೆಚ್ಚು ಮಂದಿಗೆ ಪಾರ್ಟಿಗೆ ಇನ್ವಿಟೇಷನ್ ಕೂಡ ಕೊಡ್ಲಾಗಿತ್ತು. ಈ ರೀತಿಯಾಗಿ ರೇವ್ ಪಾರ್ಟಿಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಯುವತಿಯರು ಕೂಡ ಭಾಗಿಯಾಗಿರುವಂತದ್ದು. ಈಗ ಹೆಬ್ಬಗೋಡಿಯಲ್ಲಿ ಪೊಲೀಸರು ಅವರನ್ನ ಬಂಧನ ಕೂಡ ಮಾಡಿದ್ದಾರೆ. ಪಾರ್ಟಿಯಲ್ಲಿ ಹದಿನೇಳು ಎಂ ಡಿ ಎಂ ಎ ಮಾತ್ರೆಗಳು ಕೂಡ ಸಿಕ್ಕಿರುವಂತದ್ದು. ಇನ್ನು ಪೊಲೀಸರ ದಾಳಿ ವೇಳೆ ಹದಿನೈದಕ್ಕೂ ಹೆಚ್ಚು ಐಷಾರಾಮಿ ಕಾರ್ ಕೂಡ ಪತ್ತೆಯಾಗಿದೆ. ಈ ರೀತಿಯಾಗಿ ಬರ್ತ್ಡೇ ನೆಪದಲ್ಲಿ ರೇವ್ ಪಾರ್ಟಿಯನ್ನ ಮಾಡ್ತಾ ಇದ್ರು. ಈಗ ಪೊಲೀಸರ ವಶವಾಗಿದ್ದಾರೆ. ಇನ್ನು ಸಿಸಿಬಿ ಡಿಸಿಪಿ ಶ್ರೀನಿವಾಸ್ ಗೌಡ ನೇತೃತ್ವದಲ್ಲಿ ದಾಳಿಯನ್ನು ಕೂಡ ನಡೆಸಲಾಗಿತ್ತು. ಈಗ ಬಂಧನ ಕೂಡ ಮಾಡಲಾಗಿದೆ ಇಬ್ಬರನ್ನ. ಇನ್ನು ಸಿಸಿಬಿಯಿಂದ ಸತತ ಆರು ಗಂಟೆಗಳಿಂದ ಅಧಿಕಾರಿಗಳಿಂದ ತಪಾಸಣೆ ಕೂಡ ನಡೀತಾ ಇದೆ. ಇನ್ನು ದಾಳಿ ವೇಳೆ ಮಾದಕ ವಸ್ತು ಎಂಡಿಎಂಎ, ಕೊಕೈನ್ ಈ ರೀತಿಯಾಗಿ ಮಾದಕ ವಸ್ತುಗಳು ಕೂಡ ಸಿಕ್ಕಿರುವಂತದ್ದು. ಇನ್ನು ಹೈದರಾಬಾದ್ ಮೂಲದ ಉದ್ಯಮಿ ವಾಸು ಎಂಬಾತನಿಂದ ಪಾರ್ಟಿಯನ್ನ ಆಯೋಜನೆ ಕೂಡ ಮಾಡಿರುವಂತದ್ದು. ಈ ರೀತಿಯಾಗಿ ಸಿಸಿಬಿ ದಾಳಿ ವೇಳೆ ಮೂವರು ಡ್ರಗ್ ಪೆಡ್ಲರ್ಸ್ ಕೂಡ ಅರೆಸ್ಟ್ ಆಗಿದ್ದಾರೆ. ಇನ್ನು ಹೆಬ್ಬಗೋಡಿಯಲ್ಲಿ ಸಿಸಿಬಿ ಪೊಲೀಸರಿಂದ ಫಾರ್ಮ್ ಹೌಸ್ ಮೇಲೆ ದಾಳಿ ಕೂಡ ಮಾಡಲಾಗಿದೆ. ಬರ್ತ್ಡೇ ಪಾರ್ಟಿ ನೆಪದಲ್ಲಿ ರೇವ್ ಪಾರ್ಟಿಯನ್ನ ಆಯೋಜನೆ ಮಾಡಲಾಯಿತು. ಸುಮಾರು ಎಪ್ಪತ್ತಕ್ಕೂ ಜನರಿಗೆ ಇನ್ವಿಟೇಷನ್ ಕೂಡ ಕೊಟ್ಟಿದ್ರು. ಇನ್ನು J R M farm house ನಲ್ಲಿ ಈ ರೀತಿಯಾಗಿ ಪಾರ್ಟಿ ಕೂಡ ನಡೀತಾ ಇತ್ತು. ಇಲ್ಲಿಗೆ ಈಗ ಸಿಸಿಬಿ ಇಂದ ಏನು ಶ್ವಾನದಳ ಇತ್ತು, ಶ್ವಾನದಳಿನ ತಪಾಸಣೆ ಕೂಡ ಮಾಡ್ಲಿದೆ. ಇನ್ನು ಒಂದಲ್ಲ ಎರಡಲ್ಲ ಎಪ್ಪತ್ತಕ್ಕೂ ಹೆಚ್ಚು ಮಂದಿಗೆ ಇನ್ವಿಟೇಷನ್ ಕೂಡ ಕೊಟ್ಟಾಗಿದ್ರು. ಇನ್ನು ಇಪ್ಪತ್ತೈದಕ್ಕೂ ಹೆಚ್ಚು ಯುವತಿಯರು ಕೂಡ ಈ ರೇವ್ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ಇನ್ನು ಪಾರ್ಟಿಯಲ್ಲಿ ಹದಿನೇಳು ಎಂ ಡಿ ಎಂ ಎ ಮಾತ್ರೆಗಳು ಮತ್ತು ಕೊಕೇನ್ ಪತ್ತೆಯಾಗಿರುವಂತದ್ದು. ಇನ್ನು ಪೊಲೀಸರ ದಾಳಿ ವೇಳೆ ಹದಿನೈದಕ್ಕೂ ಹೆಚ್ಚು ಐಷಾರಾಮಿ ಕಾರ್ ಕೂಡ ಪತ್ತೆಯಾಗಿದೆ. ಈ ರೀತಿಯಾಗಿ ರೇವ್ ಪಾರ್ಟಿ ಮಾಡ್ಬೇಕಿದ್ರೆ ಸಿಸಿಬಿ ಡಿಸಿಪಿ ಶ್ರೀನಿವಾಸ್ ಗೌಡ ನೇತೃತ್ವದಲ್ಲಿ ದಾಳಿಯನ್ನ ಕೂಡ ಮಾಡಲಾಗಿದೆ. ಸತತವಾಗಿ ಆರು ಗಂಟೆಗಳಿಂದ ಸಿಸಿಬಿ ಅಧಿಕಾರಿಗಳಿಂದ ತಪಾಸಣೆ ಕೂಡ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಮಾಡಿರುವಂತದ್ದು. ಇನ್ನು ದಾಳಿ ವೇಳೆ ಮಾದಕ ವಸ್ತು ಎಂಡಿಎಂಎ, ಕೊಕೈನ್ ಈ ರೀತಿಯಾಗಿ ಮಾದಕ ವಸ್ತುಗಳು ಕೂಡ ಸಿಕ್ಕಿರುವಂತದ್ದು. ಎಸ್, ಏನು ಹೆಬ್ಬಗೋಡಿಯಲ್ಲಿ ಸಿಸಿಬಿ ಪೊಲೀಸರಿಂದ ಈಗ ಫಾರ್ಮ್ ಹೌಸ್ ಮೇಲೆ ದಾಳಿ ಕೂಡ ಮಾಡಿದ್ದಾರೆ. ಬರ್ತ್ಡೇ ಅನ್ನೋ ಒಂದು ನೆಪದಲ್ಲಿ ರೇವ್ ಪಾರ್ಟಿಯನ್ನ ಆಯೋಜನೆ ಮಾಡಿದ್ರು. ಇಲ್ಲಿ ಎಪ್ಪತ್ತಕ್ಕೂ ಮಂದಿಗೂ ಹೆಚ್ಚು ಏನು ಇನ್ವಿಟೇಷನ್ ಕೂಡ ಕೊಟ್ಟಿದ್ರು. ಇಲ್ಲಿ ಬರೀ ಪಾರ್ಟಿ ಮಾತ್ರ ಅಲ್ಲ, ಕೋಕೈನ್ ರೀತಿಯಾಗಿ ಟ್ಯಾಬ್ಲೆಟ್ಸ್ ಈ ರೀತಿಯಾಗೆಲ್ಲ ಕೂಡ ಮಾದಕ ವಸ್ತುಗಳು ಕೂಡ ಸಿಕ್ಕಿರುವಂತದ್ದು. ಬಹಳಷ್ಟು ಮಾದಕ ವಸ್ತುಗಳು ಅಲ್ಲಿ ಕಂಡು ಬಂದಿದೆ. ಈ ರೀತಿಯಾಗಿ ಸಿಸಿಬಿ ಪೊಲೀಸರಿಗೆ ಮಾಹಿತಿ ಕೂಡ ಹೋಗಿದೆ. ನಂತರ ಅಲ್ಲಿ ದಾಳಿಯನ್ನ ಕೂಡ ಮಾಡಿ ಈಗ ಇಬ್ಬರು ಆರೋಪಿಯನ್ನ ಅರೆಸ್ಟ್ ಕೂಡ ಮಾಡ್ಲಾಗಿದೆ. ಇನ್ನು ಹದಿನೇಳಕ್ಕೂ ಹೆಚ್ಚು ಯುವತಿಯರು ಕೂಡ ಅಲ್ಲಿದ್ರು ಎಂಬ ಮಾಹಿತಿ ಕೂಡ ಬರ್ತಾ ಇದೆ. ಇನ್ನಷ್ಟು ಕೂಡ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಏನು ಶ್ವಾನದಳದಿಂದ ಈ ತನಿಖೆಯನ್ನ ಕೂಡ ಮಾಡ್ಲಾಗ್ತಿರುವಂತದ್ದು. ಈ ರೀತಿಯಾಗಿ ಏನು ಒಂದು ನಟ ನಟಿಯರು ಕೂಡ ಏನು ನಟಿಯರು ಕೂಡ ಭಾಗಿಯಾಗಿದ್ದಾರೆ ಈ ರೇವ್ ಪಾರ್ಟಿಯಲ್ಲಿ ಎಂಬ ಮಾತು ಕೂಡ ಕೇಳಿ ಬರ್ತಾ ಇದೆ. ಈಗ ಏನು ರೇವ್ ಪಾರ್ಟಿಯಲ್ಲಿ ಏನು ಒಂದು ಆಂಧ್ರದ ಮೂಲದ ಉದ್ಯಮಿ ಇದ್ದ, ಏ ಉದ್ಯಮ ಉದ್ಯಮಿಯಿಂದ ಹೈದರಾಬಾದ್ನ ಉದ್ಯಮಿ ಯಾರಿದ್ದ ವಾಸು, ಈ ವಾಸು ಎಂಬಾತನಿಂದ ಪಾರ್ಟಿಯನ್ನ ಆಯೋಜನೆ ಮಾಡ್ಲಾಯ್ತು. ಆದ್ರೆ ಆ ಪಾರ್ಟಿಯಲ್ಲಿ ಬರೀ ಪಾರ್ಟಿ ಆಗಿರೋದಕ್ಕಿಂತ ಹೆಚ್ಚು ಮಾದಕ ವಸ್ತುಗಳು ಕೂಡ ಸಿಕ್ಕಿದೆ. ಎಂ ಡಿ ಎಂ ಎ ಮತ್ತು ಕೊಕೇನ್ ಈ ರೀತಿಯಾಗಿ ಮಾದಕ ವಸ್ತುಗಳು ಸಿಕ್ಕಿರುವಂತದ್ದು. ಈಗ ಅಧಿಕಾರಿಗಳು ತಪಾಸಣೆಯನ್ನ ಕೂಡ ಮಾಡ್ತಾ ಇದ್ದಾರೆ, ಬಹಳಷ್ಟು ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ಈಗ ಆರೋಪಿಯನ್ನ ಇಬ್ಬರು ಆರೋಪಿಯನ್ನ ಕೂಡ ಬಂಧನ ಮಾಡಿದ್ದಾರೆ. ಈ ರೀತಿಯಾಗಿ ರೇವ್ ಪಾರ್ಟಿ ಮಾಡಿದ್ರೆ ಇವ್ರಿಗೆಲ್ಲ ಎಲ್ ಸಿಗುತ್ತೆ ಮಾದಕ ವಸ್ತುಗಳು ಅನ್ನುವಂಥದ್ದು? ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾವ ಪರ್ಮಿಷನ್ ಇಂದ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ? ಎಲ್ಲಿ ಇವರಿಗೆ ಈ ರೀತಿಯಾಗಿ ಮಾದಕ ವಸ್ತುಗಳು ಸಪ್ಲೈ ಆಗ್ತಾ ಇದೆ? ಇಲ್ಲಿ ಪೆಡ್ಲರ್ಸ್ ಕೂಡ ಅರೆಸ್ಟ್ ಮಾಡ್ಲಾಗಿದೆ. ಆದ್ರೂ ಕೂಡ ಇಷ್ಟೊಂದು ಮಟ್ಟಕ್ಕೆ ರಾಜಾರೋಷವಾಗಿ ಈ ರೀತಿಯಾಗಿ ಒಂದು ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲಿ ಇವರಿಗೆ ಈ ರೀತಿಯಾಗಿ ವಸ್ತುಗಳು ಸಿಗ್ತಾ ಇದೆ, ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ? ಈಗ ಪೊಲೀಸರು ಹೆಚ್ಚಿನ ಕಾರ್ಯಾಚರಣೆ ಕೂಡ ಮಾಡ್ತಾ ಇದ್ದಾರೆ. ಸ್ಥಳದಲ್ಲಿ ಬಹಳಷ್ಟು ಸತತ ಆರು ಗಂಟೆಗಳಿಂದಲೂ ಕೂಡ ಸಿಸಿಬಿ ಪೊಲೀಸರಿಂದ ತಪಾಸಣೆ ಕೂಡ ನಡೀತಾನೆ ಇದೆ. ಈ ರೀತಿಯಾಗಿ ಹೆಬ್ಬಗೋಡಿಯಲ್ಲಿ ಸಿಸಿಬಿ ಪೊಲೀಸರಿಂದ ಫಾರ್ಮ್ ಹೌಸ್ ಮೇಲೆ ದಾಳಿ ಕೂಡ ಮಾಡಿರುವಂತದ್ದು.
ಒಂದು ಕಾಕಿನಿ ಗೋವರ್ಧನ್ ರೆಡ್ಡಿ ಅವರ ಒಂದು ಪಾಸ್ ಪತ್ತೆಯಾಗಿರುವಂಥದ್ದು. ಆ ಪಾಸ್ನ ಕಾರ್ ಏನಿದೆ, ಆ ಒಂದು ಕಾರ್ ಅಂದ್ರೆ ಅವರ
ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವರು ಈಗ ಪಡಿತಾರೆ. ಪ್ರಮುಖವಾಗಿ ಇಲ್ಲಿ ತೆಲುಗು ಸಿನಿರಂಗದ ಖ್ಯಾತ ನಟಿ ಹೇಮಾ ಅವರು ಕೂಡ ಪಾರ್ಟಿಯಲ್ಲಿ ಭಾಗಿಯಾಗಿದ್ದಾರೆ.
ಅಣ್ಣ ಮಂಜಣ್ಣ ತಾಳೋಣ ತಾಳೋಣ ತಾಳೋಣ, ಅವ್ರು ಇಳ್ದೋಗೋರು ತಗೊಳ್ತೀವಿ.
ಅವರನ್ನು ಕೂಡ ವಶಕ್ಕೆ ಪಡ್ಕೊಳ್ಳುವಂತ ಕೆಲಸವನ್ನ ಸಿಸಿಬಿ ಅಧಿಕಾರಿಗಳು ಮಾಡಿರುವಂತದ್ದು.
ಒಂದು ನಿಮಿಷ ಇಲ್ಲೇ ಇರ್ತೀವಿ, ಎಲ್ಲೋ ಈ ಕಡೆ ಬರೋಣ ಬರೋಣ.
ಪ್ರಮುಖವಾಗಿ ದಾಳಿಯಾದಂತಹ ಸಂದರ್ಭದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಜನ ಇದ್ರು.
ಸರ್ ಸರ್ ಸರ್
ಈ ಪೈಕಿ ಇಪ್ಪತ್ತೈದರಿಂದ ಮೂವತ್ತು ಜನ ಯುವತಿಯರಿದ್ದಾರೆ.
ಅಣ್ಣ ಈ ಕಡೆ ಬರೋಣ. ಏನ್ ತಗೊಳ್ಳಲ್ಲ ಬಿಡೋಣ ಅಂತದ್ದು.
ಮೂವತ್ತು ಜನ ಯುವತಿಯರ ಪೈಕಿ ಮಾಡೆಲ್ಗಳಿದ್ದಾರೆ, ಸಿನಿಮಾ ರಂಗದವರಿದ್ದಾರೆ, ಬೆಂಗಳೂರಿನಲ್ಲಿ ಸೆಟಲ್ಡ್ ಆಗಿರುವಂತಹ ಆಂಧ್ರ.
ಇದು ರಾಮು, ಅದು ಭೂಮಿ.
ಕಾಂತುಬಾಯ್ ನಾಗೇಂದ್ರ ಬಾಬು, ಈಗಾಗಲೇ ಈಗ ಏನು ಗ್ರಾಮಾಂತರ ಎಸ್ ಪಿ ಆಗಿರುವಂತಹ ಮಲ್ಲಿಕಾರ್ಜುನ ಬಾಲ್ದಂಡಿ ಅವರು ಕೂಡ ಈಗಾಗಲೇ ಬಂದಿರುವಂತಹ.
ಎಸ್, ಹೆಬ್ಬಗೋಡಿಯಲ್ಲಿ ಈ ರೀತಿಯಾಗಿ ಸಿಸಿಬಿ ಪೊಲೀಸರಿಂದ ಫಾರ್ಮ್ ಮೇಲೆ ದಾಳಿ ಕೂಡ ಮಾಡಿದ್ದಾರೆ. ಏನು ಬರ್ತ್ಡೇ ಪಾರ್ಟಿ ನೆಪದಲ್ಲಿ ರೇವ್ ಪಾರ್ಟಿ ಆಯೋಜನೆ ಮಾಡಲಾಗಿತ್ತು. ಈಗ ಪೊಲೀಸರು ತಪಾಸಣೆ ಕೂಡ ಮಾಡ್ತಾ ಇದ್ದಾರೆ. ಬನ್ನಿ, ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ವರದಿಗಾರ ಮುನಿಯಪ್ಪನೊಟ್ಟಿಗೆ ಇದ್ದಾರೆ. ಎಸ್ ಮುನಿಯಪ್ಪ, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ಹೆಬ್ಬಗೋಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸಿಸಿ ಪೊಲೀಸರು ಫಾರ್ಮ್ ಹೌಸ್ ಮೇಲೆ ದಾಳಿ ಮಾಡಿ ಬರ್ತ್ಡೇ ಪಾರ್ಟಿ ನೆಪದಲ್ಲಿ ರೇವ್ ಪಾರ್ಟಿ ಆಯೋಜನೆ ಆಯೋಜಿಸಲಾಗಿದೆ. ಅದು ಕುರಿತಾಗಿ ತುಂಬಾ ಕ್ರಿಟಿಕಲ್ ಆಗಿ ಎಲ್ಲ ಪೊಲೀಸ್ ತಪಾಸಣೆ ನಡೀತಾ ಇದೆ. ಇಪ್ಪತ್ತೈದು ಇಪ್ಪತ್ತೈದಕ್ಕೂ ಹೆಚ್ಚು ಯುವತಿಯರು ಭಾಗಿಯಾಗಿದ್ದು, ಆ ಹದಿನೈದಕ್ಕೆ ಹೆಚ್ಚು ಐಷಾರಾಮಿ ಕಾರುಗಳು ಭಾಗಿಯಾಗಿದ್ದಾವೆ.
ಎಸ್ ಎಸ್ ಮುನಿಯಪ್ಪ, ಯಾವ ರೀತಿಯಾಗಿ ಇವ್ರಿಗೆ ಈ ರೀತಿಯಾಗಿ ಮಾಹಿತಿ ಸಿಕ್ಕಿರುವಂತದ್ದು ರೇವ್ ಪಾರ್ಟಿ ನಡೀತಾ ಇದೆ ಅಲ್ಲಿ ಅಂತ ಪೊಲೀಸರಿಗೆ?
ಹೈದರಾಬಾದ್ ಮೂಲದ ಉದ್ಯಮಿ ವಾಸು ಎಂಬಾತನ ಪಾರ್ಟಿ ಆಯೋಜನೆ ಮಾಡಿದ್ದು, ಸಿಸಿಬಿ ದಾಳಿ ವೇಳೆ ಮೂವರು ಡ್ರಗ್ಸ್ ಮೂವರಿಗೆ ಡ್ರಗ್ಸ್ ಅಲ್ಲಿ ಗುರುತು ಸಿಕ್ಕಿದೆ. ಈ ಮಾಹಿತಿ ಹೇಗೆ ಅಂದ್ರೆ ಅಲ್ಲಿ ಐಷಾರಾಮಿ ಕಾರುಗಳು ರಸ್ತೆನಲ್ಲಿ ನಿಲ್ಲಿಸಿರೋದ್ರಿಂದ ಏನೋ ಇದು ಯಾರು ಮಾಹಿತಿ ಕೊಟ್ಟಿರೋದ್ರಿಂದ ಸಿಸಿ ಪೊಲೀಸರಿಗೆ ಪೊಲೀಸರಿಗೆ ಇದು ಕುರಿತು ತನಿಖೆ ಮಾಡಿದಾಗ ಇದು ವರದಿ ಸಿಕ್ಕಿದೆ.
ಎಸ್ ಮುನಿಯಪ್ಪ, ಯಾವ ರೀತಿಯಾಗಿ ಇವ್ರಿಗೆಲ್ಲ ಮಾದಕ ವಸ್ತುಗಳು ಸಪ್ಲೈ ಆಗ್ತಾ ಇತ್ತು? ಯಾರಿಂದ ಈ ರೀತಿಯಾಗಿ ಮಾದಕ ವಸ್ತುಗಳು ರಾಜಾರೋಷವಾಗಿ ಸಪ್ಲೈ ಆಗ್ತಾ ಇತ್ತು? ಈಗ ಅವ್ರನ್ನು ಕೂಡ ಬಂಧನ ಮಾಡಿದ್ದಾರಾ? ಏನಾದ್ರೂ ವಿಚಾರಣೆ ಗೊತ್ತಾಗಿದ್ಯಾ?
J R M farm house ನಲ್ಲಿ ಪಾರ್ಟಿಗೆ ಅಂತ ಆಯೋಜನೆ ಮಾಡಿರೋದ್ರಿಂದ ಇಲ್ಲಿ ಅವರೇ ವ್ಯವಸ್ಥೆ ಮಾಡಿರ್ತಾರೆ ಅಂತ ಒಂದು ಗುಮಾನಿ ಇದೆ.
ಎಸ್ ಮುನಿಯಪ್ಪ, ಬಟ್ ಎಲ್ಲಿಂದ ಸಿಕ್ಕಿದೆ ಅವ್ರಿಗೆ ಯಾವ ರೀತಿಯಾಗಿ ಕೊಕೈನ್ ಆಗಿರ್ಬೋದು, ಎಂ ಡಿ ಎಂ ಎ ಆಗಿರ್ಬೋದು, ಇದೆಲ್ಲ ಎಲ್ಲಿ ಸಿಗ್ತಾ ಇದೆ ಅವರಿಗೆ?
ಇದು ಫಾರ್ಮ್ ಹೌಸ್ ಅವರೇ ಇದು ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ. ಯಾಕಂದ್ರೆ ಇದು ಎಲ್ಲ ನಮ್ಮ ರಾಜಕಾರಣಿ ಮಕ್ಕಳಾಗಿರ್ಬೋದು, ಐಷಾರಾಮಿ ಉದ್ಯಮಿ ಮಕ್ಕಳಾಗಿರ್ಬೋದು ಆಗಿರೋದ್ರಿಂದ ಇವ್ರಿಗೆ ಫಾರ್ಮ್ ಹೌಸ್ ಅವರೇ ಎಲ್ಲ ವ್ಯವಸ್ಥೆ ಮಾಡಿ ಕೊಡ್ತಾ ಇದ್ದಾರೆ.
ಹ್ಮ್ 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 ಈಗ ಫಾರ್ಮ್ ಹೌಸ್ ಓನರ್ ಯಾರಂತ ಗೊತ್ತಾಗಿದ್ಯಾ ಮುನಿಯಪ್ಪ?
ಇಲ್ಲಾಂದ್ರೆ ಇಲ್ಲಿ
ಅವ್ರ ಬಗ್ಗೆ ಏನಾದ್ರು ಕ್ರಮವನ್ನ ಕೈಗೊಂಡಿದ್ದಾರಾ?
ಹೈದರಾಬಾದ್ ಮೂಲದ ಉದ್ಯಮಿ ವಾಸು ಎಂಬಾತನನ್ನ ಈ ಫಾರ್ಮ್ ಹೌಸ್ ಉದ್ಯಮಿ ಆಗಿರ್ತಾನೆ. ಇಲ್ಲಿ ಆತನು ಎಲ್ಲ ಆತನ ಕಡೆಯಿಂದ ಇದೆಲ್ಲ ವ್ಯವಸ್ಥೆ ಆಗಿರ್ತದೆ.
ಹ್ಮ್
ಇದು ಮಾಮೂಲಿ ಬರ್ತ್ಡೇ ಪಾರ್ಟಿ ಅಂತ ಕರೆದು ಇಲ್ಲಿ ರೇವ್ ಪಾರ್ಟಿ ಮಾಡಿ ಇಲ್ಲಿ ವೇಷವಾಟಿಕೆ ರೀತಿ ನಡೀತಾ ಇದೆ.
ಎಸ್ ಎಸ್ ಮುನಿಯಪ್ಪ, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈ ರೀತಿಯಾಗಿ ಏನೋ ಹೆಬ್ಬಗೋಡಿಯಲ್ಲಿ ಬರ್ತ್ಡೇ ಪಾರ್ಟಿ ಒಂದು ನೆಪದಲ್ಲಿ ಈಗ ರೇವ್ ಪಾರ್ಟಿ ಆಯೋಜನೆಯನ್ನ ಕೂಡ ಮಾಡಿದ್ರು. ಏನು ಸಿಸಿಬಿ ಡಿಸಿಪಿ ಶ್ರೀನಿವಾಸ್ ಗೌಡ ನೇತೃತ್ವದಲ್ಲಿ ಈಗ ದಾಳಿಯನ್ನು ಕೂಡ ಮಾಡಿದ್ರು. ಸತತವಾಗಿ ಆರು ಗಂಟೆಗಳಿಂದ ಅಧಿಕಾರಿಗಳಿಂದ ತಪಾಸಣೆ ಕೂಡ ನಡೀತಾ ಇತ್ತು. ಇನ್ನು ಇಲ್ಲಿ ಮಾದಕ ವಸ್ತುಗಳು ಕೂಡ ಸಿಕ್ಕಿರುವಂತದ್ದು, ಎಂ ಡಿ ಎಂ ಎ ಆಗಿರ್ಬೋದು, ಕೊಕೈನ್ ಆಗಿರ್ಬೋದು, ಈ ರೀತಿಯಾಗಿ ಎಲ್ಲ ಮಾದಕ ವಸ್ತುಗಳು ಬಹಳಷ್ಟು ಸಿಕ್ಕಿರುವಂತದ್ದು. ಇನ್ನು ಪಾರ್ಟಿಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಯುವತಿಯರು ಕೂಡ ಇದ್ರಂತೆ, ಈ ರೀತಿಯಾಗಿ ಮಾಹಿತಿ ಕೂಡ ಬರ್ತಾ ಇದೆ. ಇನ್ನು ನಟಿಯರು ಕೂಡ ಭಾಗಿಯಾಗಿದ್ದಾರೆ ರೇವ್ ಪಾರ್ಟಿಯಲ್ಲಿ ಎಂಬ ಸುದ್ದಿ ಕೂಡ ಕೇಳಿ ಬರ್ತಾ ಇದೆ. ಇನ್ನು ಏನು ಹೈದರಾಬಾದ್ ಮೂಲದ ಉದ್ಯಮಿ ವಾಸು ಎಂಬಾತನಿಂದ ಪಾರ್ಟಿ ಆಯೋಜನೆ ಕೂಡ ಮಾಡಲಾಗಿತ್ತು. ಬಹಳಷ್ಟು ಐಷಾರಾಮಿ ಕಾರ್ಗಳು ಅಂದ್ರೆ ಹತ್ತರಿಂದ ಹದಿನೈದು ಐಷಾರಾಮಿ ಕಾರ್ಗಳು ಕೂಡ ಸಿಕ್ಕಿರುವಂತದ್ದು. ಈ ರೀತಿಯಾಗಿ ಫಾರ್ಮ್ ಹೌಸ್ ನಲ್ಲಿ ಬರ್ತ್ಡೇ ಪಾರ್ಟಿ ಮಾಡ್ತೀವಿ ಅಂತ ರೇವ್ ಪಾರ್ಟಿಯನ್ನ ಆಯೋಜನೆ ಮಾಡಿದ್ರು. ಈಗ ಬಹಳಷ್ಟು ಜನರನ್ನ ಬಂಧನ ಕೂಡ ಮಾಡಲಾಗಿದೆ. ಇನ್ನು ಕೂಡ ತಪಾಸಣೆಯನ್ನ ಮಾಡ್ತಿದ್ದಾರೆ. ಇನ್ನು ಶ್ವಾನದಳದ ಮೂಲಕ ಸಿಸಿಬಿ ಪೊಲೀಸರಿಂದ ಈ ರೀತಿಯಾಗಿ ದಾಳಿ ಮಾಡಿರುವಂತದ್ದು. ಇನ್ನು ಬಹಳಷ್ಟು ತಪಾಸಣೆ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಕಾದ್ ನೋಡ್ಬೇಕಾಗಿದೆ ಎಲ್ಲಿ ಯಾವ ರೀತಿಯಲ್ಲಿ ಇವರಿಗೆ ಈ ರೀತಿಯಾಗಿ ಮಾದಕ ವಸ್ತುಗಳು ಸಿಗ್ತಾ ಇದೆ, ಯಾವ ಒಂದು ರೀತಿಯಲ್ಲಿ ಎಲ್ಲಿಂದ ಇದು ಒಂದು ಸಪ್ಲೈ ಆಗ್ತಾ ಇದೆ, ಅಥವಾ ಯಾರ್ಯಾರು ಇದ್ರ ಹಿಂದೆ ಇದ್ದಾರೆ, ಅಥವಾ ಒಬ್ಬನೇ ರೀತಿಯಾಗಿ ಮಾಡಿದ್ನ, ಅಥವಾ ಇದರ ಹಿಂದೆ ಗುಂಪಿದ್ಯಾ, ಅಥವಾ ಯಾವ ಒಂದು ಕಾರಣದಿಂದ ಈ ರೀತಿಯಾಗಿ ಮಾಡಿದ್ರು, ಇದನ್ನೆಲ್ಲವೂ ಕೂಡ ವಿಚಾರಣೆ ನಂತರ ತಿಳಿಯಬೇಕಿದೆ.
ಒಂದ್ ನಿಮಿಷ ಒಂದ್ ನಿಮಿಷ ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವರು ಈಗ ಪಡಿತಾರೆ. ಪ್ರಮುಖವಾಗಿ ಇಲ್ಲಿ ತೆಲುಗು ಸಿನಿರಂಗದ ಖ್ಯಾತ ನಟಿ ಹೇಮಾ ಅವರು ಕೂಡ ಪಾರ್ಟಿಯಲ್ಲಿ ಭಾಗಿಯಾಗಿದ್ದಾರೆ.
ಇರೋಣ ಮಂಜಣ್ಣ, ತಾಳೋಣ ತಾಳೋಣ ತಾಳೋಣ, ಅವ್ರು ಹಿಡ್ಕೋಗೋರು ತಗೊಳ್ತೀವಿ.
ಅವರನ್ನು ಕೂಡ ವಶಕ್ಕೆ ಪಡ್ಕೊಳ್ಳುವಂತ ಕೆಲಸವನ್ನ ಸಿಸಿಬಿ ಅಧಿಕಾರಿಗಳು ಮಾಡಿರುವಂತದ್ದು.
ಒಂದ್ ನಿಮಿಷ ಇಲ್ಲೇ ಇರ್ತೀವಿ, ಎಲ್ಲೋ ಈ ಕಡೆ ಬರೋಣ ಬರೋಣ.
ಪ್ರಮುಖವಾಗಿ ದಾಳಿಯಾದಂತಹ ಸಂದರ್ಭದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಜನ ಇದ್ರು.
ಸರ್ ಸರ್ ಸರ್
ಈ ಪೈಕಿ ಇಪ್ಪತ್ತೈದರಿಂದ ಮೂವತ್ತು ಜನ ಯುವತಿಯರಿರ್ತಾರೆ.
ಅಣ್ಣ ಈ ಕಡೆ ಬರೋಣ. ಏನ್ ತಗೊಳ್ಳಲ್ಲ ಬಿಡೋಣ ಅಂತದ್ದು.
ಮೂವತ್ತು ಜನ ಯುವತಿಯರ ಪೈಕಿ ಮಾಡೆಲ್ಗಳಿದ್ದಾರೆ, ಸಿನಿಮಾ ರಂಗದವ್ರು ಇದ್ದಾರೆ. ಬೆಂಗಳೂರಿನಲ್ಲಿ ಸೆಟಲ್ಡ್ ಆಗಿರುವಂತಹ ಆಂಧ್ರ
ಭೂಮಿ
ಇದು ರಾಮು, ಅದು ಭೂಮಿ.
ಕಾಂತುಬಾಯ್ ನಾಗೇಂದ್ರ ಬಾಬು, ಈಗಾಗಲೇ ಈಗ ಏನು
ಎಸ್ ಅವನೇ ಹೆಬ್ಬಗೋಡಿಯಲ್ಲಿ ಏನು ಸಿಸಿಬಿ ಪೊಲೀಸರಿಂದ ಫಾರ್ಮ್ ಹೌಸ್ ಮೇಲೆ ದಾಳಿ ಕೂಡ ಮಾಡಿದ್ರು. ಬರ್ತ್ಡೇ ಪಾರ್ಟಿ ನೆಪದಲ್ಲಿ ರೇವ್ ಪಾರ್ಟಿಯನ್ನ ಕೂಡ ಆಯೋಜನೆ ಮಾಡಿದ್ರು. ಬನ್ನಿ, ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ನೀಡಲು NEWS ಡೆಸ್ಕ್ ನಿಂದ ಗಿರಿಧರ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಗಿರಿಧರ್, ಏನಿದೆ ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್?
ಆ, ರಂಜಿತಾ, ಮುಖ್ಯವಾಗಿ ನೋಡೋದಾದ್ರೆ ಇಲ್ಲಿ ಫಾರ್ಮ್ ಹೌಸ್ ಮೇಲೆ ಏನು ದಾಳಿ ನಡೆದಿರುವಂತದ್ದು ಇದು ಆ ವಾಸು ಅಂತ ಹೇಳಿ ಒಬ್ಬ ಪ್ರಭಾವಿ ವ್ಯಕ್ತಿ ಆಂಧ್ರ ಪ್ರದೇಶದವನು ಅಂತ ಹೇಳಿ ತಿಳಿದು ಬಂದಿರುವಂತದ್ದು. ಆತನ ಸ್ನೇಹಿತ ಗೋಪಾಲ್ ರೆಡ್ಡಿ ಅಂತ ಹೇಳಿ ಒಬ್ಬ ವ್ಯಕ್ತಿ ಏನಿರ್ತಾನೆ, ಅವ್ನು ಫಾರ್ಮ್ ಹೌಸ್ ನಡ್ಸ್ಕೊಂಡಿರ್ತಾನೆ. ಅಂದ್ರೆ ಬೆಂಗಳೂರು ಹೊರವಲಯದ ಹೆಬ್ಬಗೋಡಿಲಿ ಒಂದು ಫಾರ್ಮ್ ಹೌಸ್ ನಡ್ಸ್ಕೊಂಡಿರ್ತಾನೆ. ಆ ಫಾರ್ಮ್ ಹೌಸ್ ನಲ್ಲಿ ಒಂದು ಇದು ಇನ್ವಿಟೇಷನ್ ಅನ್ನ ನೀಡಿರ್ತಾರೆ. ಸುಮಾರು ಎಪ್ಪತ್ತಕ್ಕೂ ಮಂದಿಗೆ ಇನ್ವಿಟೇಷನ್ ನೀಡಿರ್ತಾರೆ. ಅವ್ರ ಜೊತೆಗೆ ಸುಮಾರು ನೂರಕ್ಕೂ ಹೆಚ್ಚು ಮಂದಿ ಬಂದಿರ್ತಾರೆ ಅಂತ ಹೇಳಿ ತಿಳಿದು ಬಂದಿದೆ. ಒಂದ್ ಹಂತದಲ್ಲಿ ಒಂದು ಪಾರ್ಟಿ ಅಂತಂದಾಗ ಅಲ್ಲಿ ಸಾಮಾನ್ಯವಾಗಿ ಒಂದು ಕೇಕ್ ಕಟಿಂಗ್ ಸೆಲೆಬ್ರೇಷನ್ ಇರುತ್ತೆ ಮತ್ತೆ ಒಂದು ಡಿನ್ನರ್ ಇರುತ್ತೆ. ಆದ್ರೆ ಅದಾದ ನಂತರ ಪಾರ್ಟಿ ಅರೇಂಜ್ ಮಾಡಬೇಕು ಅನ್ನೋದು ಕೂಡ, ಅದಕ್ಕಿಂತ ಮೊದಲು ಪಾರ್ಟಿ ಅರೇಂಜ್ ಮಾಡ್ಬೇಕು ಅನ್ನೋದು ಕೂಡ ಇರುತ್ತೆ. ಇದಕ್ಕೆ ಈ ಸಂಬಂಧಪಟ್ಟಂಗೆ ಇಲ್ಲಿಗೆ ಕೇವಲ ಸಲ ಇವರು ಏನು ಉದ್ಯಮಿಗಳಾಗ್ಲಿ ಮತ್ತೆ ಅವರ ಸ್ನೇಹಿತರಾಗ್ಲಿ ಮಾತ್ರ ಬಂದಿರೋದಿಲ್ಲ. ಸಿನಿಮಾ ರಂಗದ ಕೆಲವು ತಾರೆಯರು ಬಂದಿದ್ದಾರೆ. ಸ್ಥಳೀಯ ಅಂದ್ರೆ ಆ ಏನು ಟಿವಿ ಸೀರಿಯಲ್ಸ್ ಗಳಲ್ಲಿ ಆಕ್ಟ್ ಮಾಡಿರುವಂತ ಕೆಲವು ಕಲಾವಿದರು ಬಂದಿದ್ದಾರೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರುವಂತದ್ದು. ಮತ್ತೆ ಇದ್ರ ಜೊತೆಗೆ ಕೆಲವು ಉದ್ಯಮಿಗಳು, ಪ್ರಭಾವಿ ಉದ್ಯಮಿಗಳು ಕೂಡ ಇಲ್ಲಿ ಬಂದಿರುವಂತದ್ದು. ಒಂದ್ ಹಂತದಲ್ಲಿ ಈ ತರ ಒಂದು ಪಾರ್ಟಿ ನಡೀತಾ ಇದೆ ಅಂತ ಅನ್ನೋದು ಗೊತ್ತಾಗಿರುವಂತದ್ದು. ಅಂದ್ರೆ ಸಿಸಿಬಿ ಪೊಲೀಸ್ನವರಿಗೆ ಇದ್ರ ಬಗ್ಗೆ ಒಂದು ಸೂಚನೆ ನೀಡಿರುತ್ತೆ. ಯಾಕಂತಂದ್ರೆ ಸಾಕಷ್ಟು ಐಷಾರಾಮಿ ವಾಹನಗಳು ಓಡಾಡ್ತಾ ಇದೆ ಅಂತಂದಾಗ, ಹೊರವಲಯದಲ್ಲಿ ಓಡಾಡ್ತಾ ಇದೆ ಅಂತಂದಾಗ ಸಹಜವಾಗಿ ಪೊಲೀಸ್ನವರು ಒಂದು ಹದ್ದಿನ ಕಣ್ಣನ್ನು ಇಟ್ಟಿರ್ತಾರೆ. ಅಂದ್ರೆ ಈಗಾಗಲೇ ಎಲೆಕ್ಷನ್ ಟೈಮ್ ಆಗಿರೋದ್ರಿಂದ ಮತ್ತೆ ನೀತಿ ಸಂಹಿತೆ ಇನ್ನೂ ಕೂಡ ಜಾರಿಯಲ್ಲಿ ಇರೋದ್ರಿಂದ ಇಷ್ಟೊಂದು ಐಷಾರಾಮಿ ಕಾರುಗಳು ಓಡಾಡ್ತಿರೋದು ಅಂತ ಹೇಳಿ ತಿಳಿದು ಬಂದಿರುವಂತ ಹಿನ್ನೆಲೆಯಲ್ಲಿ ಒಂದು ದಾಳಿಯನ್ನ ಮಾಡ್ತಾರೆ. ಏಕಾಏಕಿ ದಾಳಿ ಮಾಡ್ತಾರೆ ಫಾರ್ಮ್ ಹೌಸ್ಗೆ. ಸತತ ಏಳು ಗಂಟೆಗಳ ಕಾಲ ಇಲ್ಲಿವರೆಗೂ ಕೂಡ ಒಂದು ತಪಾಸಣೆ ನಡೆಸಲಾಗ್ತಾ ಇದೆ. ಏಕಾಏಕಿ ಪೊಲೀಸ್ನವರು ದಾಳಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾಗ್ತಿದ ತಕ್ಷಣ ಅಲ್ಲಿದ್ದಂತ ಏನು ಮಾದಕ ವಸ್ತುಗಳನ್ನೆಲ್ಲ ಅದನ್ನ ನಾಶ ಮಾಡುವಂತ ಕೆಲಸಕ್ಕೆ ಹೋಗ್ತಾರೆ. ಅದೀಗಾಗಲೇ ಅಲ್ಲಿನ ವಾಶ್ರೂಮ್ ಗಳಲ್ಲಿ ಫ್ಲಶ್ ಮಾಡಿದ್ದಾರೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರುವಂತದ್ದು. ಮತ್ತೆ ಅದನ್ನ ಸರ್ಚ್ ಮಾಡ್ತಿರುವಂತ ಕೆಲಸಗಳು ನಡೀತಾ ಇದೆ. ಅಲ್ಲಿ ಇರುವಂತ ದೊರೆತಿರುವಂತ ಸುಮಾರು ಏನು ಐಷಾರಾಮಿ ಕಾರ್ಗಳಿದ್ದಾವೆ ಅಲ್ಲಿ ಎಲ್ಲೂ ಕೂಡ ತಪಾಸಣೆಗಳನ್ನ ನಡೆಸಲಾಗ್ತದೆ. ಇದು ಹೊರತುಪಡಿಸಿ ಕೆಲವೊಂದು ಟಿಟಿ ವಾಹನಗಳಲ್ಲಿ ಅಂದ್ರೆ ಡ್ಯಾನ್ಸರ್ಸ್, ಕ್ಲಬ್ ಡ್ಯಾನ್ಸರ್ಗಳು ಕೂಡ ಅಲ್ಲಿಗೆ ಬಂದಿದ್ದಾರೆ ಅನ್ನೋದು ಮಾಹಿತಿ ಇದೆ. ಸೊ ಕೂಡ ಅಲ್ಲಿ ಸ್ಥಳೀಯರಲ್ಲಿ ನೋಡಿದಾಗ ಅಲ್ಲಿ ಸದ್ಯಕ್ಕೆ ಏನು ಡ್ರಗ್ಸ್ ಸಂಬಂಧಪಟ್ಟಂಗೆ ಮೂರು ಪೆಡ್ಲರ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. ಮತ್ತೆ ಈಗ ಗೋಪಾಲ್ ರೆಡ್ಡಿ ಅವ್ರು ಕೂಡ ಅಂದ್ರೆ ಫಾರ್ಮ್ ಓನರ್ ಏನಿದ್ರೆ ಗೋಪಾಲ್ ರೆಡ್ಡಿ ಅಂತ ಆತನು ಕೂಡ ಅಲ್ಲಿಂದ ನಾಪತ್ತೆ ಆಗಿರುವಂತದ್ದು. ಮತ್ತೆ ಆ ಸ್ಥಳಕ್ಕೆ ಆರ್ಗನೈಸ್ ಮಾಡಿದಂತ ವಾಸು ಏನಿದ್ರೆ ಅವ್ರು ಕೂಡ ನಾಪತ್ತೆ ಆಗಿರುವಂತದ್ದು. ಕೆಲವೊಂದು ಸೆಲೆಬ್ರಿಟಿಗಳು ಏನಿದ್ದಾರೆ ಅವ್ರು ಕೂಡ ನಾಪತ್ತೆ ಆಗಿದ್ದಾರೆ. ಆದ್ರೆ ಈಗ ದಾಳಿ ನಡೆಯುವಂತದ್ದು ಮುನ್ಸೂಚನೆ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಅಲ್ಲಿ ಎಸ್ಕೇಪ್ ಆಗ್ಲಿಕ್ಕೂ ಕೂಡ ಅವರೊಂದು ಎಲ್ಲ ಮೊದಲೇ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇದರ ಪಾರ್ಟಿ ಆದಾಗ ದಾಳಿ ಆಗುತ್ತೆ ಅನ್ನೋದು ಕೂಡ ಗೊತ್ತಿರುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಇದನ್ನ ಅದನ್ನ ತಪ್ಪಿಸ್ಕೊಳ್ಳೋಕ್ಕೂ ಕೂಡ ಮಾರ್ಗನ ಕಂಡುಕೊಂಡಿರ್ತಾರೆ.
ಎಸ್ ಎಸ್
ಆದ್ರೆ ಅವರು ತಮ್ಮ ವಾಹನಗಳನ್ನ ಈಗ ಸದ್ಯಕ್ಕೆ ಅಲ್ಲಿ ನಿಲ್ಲಿಸಿರೋದ್ರಿಂದ ವಾಹನಗಳಲ್ಲಿ ಎಲ್ಲ ತಪಾಸಣೆಯನ್ನ ಮಾಡ್ಲಾಗ್ತದೆ.
ಹ್ಮ್ ಹ್ಮ್
ಈಗ ಸದ್ಯಕ್ಕೆ ಈಗ ಡಾಗ್ ಸ್ಕ್ವಾಡ್ ಮತ್ತೆ ಎಫ್ ಎಸ್ ಎಲ್ ಅವರು ಅಲ್ಲಿನ ತನಿಖೆನ ನಡೆಸ್ತಾ ಇದ್ದಾರೆ. ಒಂದು ಕಾರ್ಯಾಚರಣೆಯಲ್ಲಿ ಈಗ ಒಂದಷ್ಟು ಆ ಮಾತ್ರೆಗಳು ಅಂದ್ರೆ ಇದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಆ ಡ್ರಗ್ಸ್ ಸಂಬಂಧಪಟ್ಟಿದ ಮಾತ್ರೆಗಳು ಮತ್ತು ಕೆಲವೊಂದು ವಸ್ತುಗಳು ಸಿಕ್ಕಿದೆ ಅಂತ ಹೇಳಿ ಸದ್ಯಕ್ಕೆ ಲಭ್ಯ ಆಗಿರುವಂತದ್ದು. ಆ ಈಗ ಸಂಬಂಧಪಟ್ಟಂತ ಪೆಡ್ಲರ್ಗಳು ಅವ್ರನ್ನ ಈಗ ವಶಕ್ಕೆ ಪಡೆದಿರೋದ್ರಿಂದ ಹಿನ್ನೆಲೆಯಲ್ಲಿ ಅವರನ್ನ ಆ ವಶಕ್ಕೆ ವಶಕ್ಕೆ ಪಡೆದು ಅವರಿಂದ ಇನ್ನಷ್ಟು ವಿಚಾರಣೆ ಮಾಡಲಾಗುತ್ತೆ. ಮತ್ತೆ ಎಲ್ಲೆಲ್ಲಿಂದ ಬಂದಿದ್ರು ಮತ್ತೆ ಅವ್ರಿಗೆ ಸಂಬಂಧಪಟ್ಟಂಗೆ ಎಲ್ಲಿಂದ ಸಪ್ಲೈ ಆಗ್ತಿತ್ತು ಈ ರೀತಿಯ ಮಾಹಿತಿಯನ್ನು ಪಡೆಯಲಾಗುತ್ತೆ. ಆದ್ರೆ ಈ ಸಂಬಂಧಪಟ್ಟಂಗೆ ಏನು ಅಂತಂದ್ರೆ ಈಗಾಗಲೇ ಆ ಕೆಲ ಕೆಲವೊಂದು ಮಾಧ್ಯಮಗಳಲ್ಲಿ ಕೂಡ ಒಂದು ಕೆಲವೊಂದು ಸೆಲೆಬ್ರಿಟಿಗಳ ದೃಶ್ಯಗಳು ಕಾಣಿಸ್ತಾ ಇದೆ. ಅದು ಹೊರತುಪಡಿಸಿ ಇನ್ನೂ ಯಾರ್ಯಾರು ಸೆಲೆಬ್ರಿಟಿಗಳು ಇದ್ದಾರಾ ಅಂತ ಹೇಳಿ ಇನ್ನೊಂದು ಆ ತಿಳ್ಕೊಳ್ಬೇಕಾಗಿದೆ ರಂಜಿತಾ.
ಎಸ್ ಎಸ್ ಗಿರಿಧರ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈ ರೀತಿಯಾಗಿ ನಟಿಯರು ಭಾಗಿಯಾಗಿದಂತೆ ರೇವ್ ಪಾರ್ಟಿಯನ್ನ ಮಾಡಿದ್ರು, ಆಯೋಜನೆಯನ್ನ ಮಾಡಿದ್ರು. ಈಗ ಸದ್ಯಕ್ಕೆ ವಾಸು ಏನು ಉದ್ಯಮಿ ವಾಸು ಎಂಬಾತನಿಂದ ಈ ಪಾರ್ಟಿ ಆಯೋಜನೆ ಕೂಡ ಮಾಡ್ಲಾಗಿತ್ತು. ಈಗ ವಾಸು ಕೂಡ ನಾಪತ್ತೆಯಾಗಿರುವಂತದ್ದು. ಇನ್ನು ಫಾರ್ಮ್ ಹೌಸ್ ನ ಓನರ್ ಏನಿದ್ರು ಇವರು ಕೂಡ ಇವಾಗ ನಾಪತ್ತೆಯಾಗಿರುವಂತದ್ದು. ಪೊಲೀಸರು ಕಾರ್ಯಾಚರಣೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಮಾದಕ ವಸ್ತುಗಳನ್ನ ಅಲ್ಲಿ ಇರಿಸಿಕೊಂಡು ಬರ್ತ್ಡೇ ಪಾರ್ಟಿ ನೆಪದಲ್ಲಿ ರೇವ್ ಪಾರ್ಟಿಯನ್ನ ಮಾಡ್ತಾ ಇದ್ರು. ಈ ವೇಳೆ ಏನು ಐಷಾರಾಮಿಕಾರಿಗಳು ಅಲ್ಲಿ ನಿಂತಿದ್ವು ಮತ್ತು ತುಂಬಾ ಓಡಾಡ್ತಿದ್ವು. ಇದರಿಂದ ಪೊಲೀಸರಿಗೆ ಅನುಮಾನ ಬಂದು ಅಲ್ಲಿ ರೇವ್ ಪಾರ್ಟಿಗೆ ಅಂದ್ರೆ ಆ ಒಂದು ಪಾರ್ಟಿಗೆ ಮುತ್ತಿಗೆಯನ್ನ ಹಾಕಿದ್ದಾರೆ. ನಂತರ ಅಲ್ಲಿ ರೇವ್ ಪಾರ್ಟಿ ಕಂಡು ಬಂದ ನಂತರ ಅಲ್ಲಿ ಅಲ್ಲಿ ಅರೆಸ್ಟ್ ಕೂಡ ಮಾಡ್ಲಾಗಿದೆ. ಈಗ ಏನು ಮಾದಕ ವಸ್ತುಗಳನ್ನ ಅಲ್ಲಿರೋರು ನಾಶಪಡಿಸಿದ್ದಾರೆ ಸ್ವಲ್ಪ ಅನ್ನುವ ಮಾಹಿತಿ ಕೂಡ ಕೇಳಿ ಬರ್ತಾ ಇದೆ. ಇನ್ನು ಕೆಲವರು ಕೂಡ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ ಎಂಬ ಮಾಹಿತಿ ಕೂಡ ಇದೆ. ಬಹಳಷ್ಟು ತನಿಖೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಸತತ ಆರು ಗಂಟೆಗಳಿಂದ ಅಧಿಕಾರಿಗಳಿಂದ ತಪಾಸಣೆ ಕೂಡ ಮಾಡ್ತಾ ಇದ್ದಾರೆ. ಕಾದ್ ನೋಡ್ಬೇಕಾಗಿದೆ ಯಾವಾಗ ಆರೋಪಿಗಳು ಏನು ಬಂಧನ ಆಗ್ತಾರೆ, ಎಲ್ಲಿಂದ ಈ ರೀತಿಯಾಗಿ ಮಾಡ್ತಾ ಇದ್ರು, ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ರು, ಇನ್ನು ಮಾದಕ ವಸ್ತುಗಳು ಈ ರೀತಿಯಾಗಿ ಮಾದಕ ವಸ್ತುಗಳು ಎಲ್ಲಿ ಇಷ್ಟರ ಮಟ್ಟಿಗೆ ಅವ್ರುಗಳಿಗೆ ಸಿಗ್ತಾ ಇತ್ತು, ಯಾಕೆ ಏನು ಇಪ್ಪತ್ತಕ್ಕೂ ಹೆಚ್ಚು ಯುವತಿಯರು ಕೂಡ ಪಾರ್ಟಿಯಲ್ಲಿ ಇದ್ರು ಎಂಬ ಮಾಹಿತಿ ಕೂಡ ಇದೆ. ಏನ್ ನಡೀತಾ ಇತ್ತು, ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ರು, ಯಾವಾಗ ಬಂಧನ ಮಾಡ್ತಾರೆ, ಇಷ್ಟೆಲ್ಲವೂ ಕೂಡ ವಿಚಾರಣೆ ನಂತರ ತಿಳಿಬೇಕಾಗಿದೆ.
ಉದ್ಯಮಿಗಳ ಮಕ್ಕಳು ಮಾತ್ರ ಅಲ್ಲ, ಸಿನಿಮಾ ರಂಗದವರು, ಸಿನಿಮಾ ಕಿರುತೆರೆಯವರು, ಉದ್ಯಮಿಗಳ ಮಕ್ಕಳು, ಜೊತೆಗೆ ಬೆಂಗಳೂರಿನ ಫೇಮಸ್ ಹೋಟೆಲ್ ಒಂದರ ಮಾಲೀಕನ ಮಗ ಕೂಡ ಪಾರ್ಟಿಯಲ್ಲಿ ಭಾಗಿಯಾಗಿದೆ ನನ್ನ ಮಾಹಿತಿ ಸದ್ಯಕ್ಕೆ ಸಿಗ್ತಿರುವಂತದ್ದು. ಸದ್ಯ ಸುಮಾರು ಐವತ್ತಕ್ಕೂ ಹೆಚ್ಚು ಜನರನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡುವಂತ ಕೆಲಸವನ್ನ.
ಅವರ ಜೊತೆಗೆ ಆ ಒಂದು ವರದಿಯನ್ನ ಪಡಿತಾ ಇರುವಂತದ್ದು. ಕರೆದುಕೊಂಡು ಬರ್ ಬರ್ದೆ ಅನ್ಕೋ ರಾಕ ಅನ್ನುವಂಥ ರಾಣಾ ಅನ್ನುವಂತಹ ಒಂದು ಡಾಗಿ ಬಿ ಎಂ ಡಬ್ಲ್ಯೂ ಆಗಿ ಹಾಗೆ ಮರ್ಸಿಡಿಸ್ ಬೆಂಜ್ ಒಳಗಡೆ ಇದ್ರೆ ಹೊರಗಡೆ ಕೂಡ ವಾಹನಗಳು ಇರುವಂತದ್ದು. ಆ ಒಂದು ವಾಹನಗಳಲ್ಲಿ ಯಾವ ಏನೇನು ಇಲ್ಲಿ ಬಳಸಿದ್ದಾರೆ ಅನ್ನುವಂಥದ್ದು, ಹಾಗೆ ಏನೇನು ಇಟ್ಟಿದ್ದಾರೆ ಇಲ್ಲಿ ಒಳಗಡೆ, ಕಾರ್ನಲ್ಲಿ ಏನಿದೆ, ಮಾತ್ರೆಗಳು ಎಷ್ಟು ಎಷ್ಟರ ಮಟ್ಟಿಗೆ ಡ್ರಗ್ಸ್ ಇದೆ ಅಥವಾ ಏನ್ ತಂದಿದ್ದಾರೆ ಇವರು ಅಲ್ಲಿಂದ ಹೊರ ರಾಜ್ಯಗಳಿಂದ ಈ ಪಾರ್ಟಿಯಲ್ಲಿ ಬಳಸೋದಕ್ಕೆ ಅನ್ನುವಂಥದ್ದನ್ನ ಚೆಕ್ ಮಾಡ್ತಾ ಇರುವಂತದ್ದು, ಪರಿಶೀಲನೆ ಮಾಡ್ತಾ ಇರುವಂತದ್ದು ಇಲ್ಲಿ. ಸದ್ಯ ಬರ್ತಾ ಇರುವಂತಹ ಮಾಹಿತಿ ಏನಂತ ಅಂದ್ರೆ, ಎನ್ ಎಸ್ ಸಿ ಒಳಗಡೆ ಜಿ ಆರ್ ಫಾರ್ಮ್ ಏನಿದೆ ಆ ಒಂದು ಫಾರ್ಮ್ ಹೌಸ್ ನಲ್ಲಿ ಆ ಒಂದು ಆ ಕಾಕಿನಿ ಗೋವರ್ಧನ್ ರೆಡ್ಡಿ ಅವರ ಒಂದು ಪಾಸ್ ಪತ್ತೆಯಾಗಿರುವಂತದ್ದು. ಆ ಪಾಸ್ನ ಕಾರ್ ಏನಿದೆ, ಆ ಒಂದು ಕಾರ್ ಅಂದ್ರೆ ಅವರ ಅಧಿಕಾರಿಗಳಾಗಿರ್ಬೋದು, ಅವರ ಕಡೆಯವರಾಗಿರ್ಬೋದು, ಅವ್ರು ಇದ್ರ ಅಥವಾ ಗೋವರ್ಧನ್ ಅವರೇ ಇದ್ರ ಅನ್ನುವಂತ ಒಂದು ಮಾಹಿತಿ ಸದ್ಯ ಸಿಗ್ತಾ ಇಲ್ಲ ನಮ್ಗೆ.
ಕೊಡಿಲಿ.
ಆದ್ರೆ ಅವರ ಕಾರ್, ಅವರ ಒಂದು ಅಧಿಕೃತ ಪಾಸ್ ಇರುವಂತಹ ಕಾರ್ ಮಾತ್ರ ಪತ್ತೆಯಾಗಿರುವಂತಹ ಮಾಹಿತಿ ನಮ್ಗೆ ಸಿಗ್ತಾ ಇದೆ.
ಇಲ್ಲ, ದೃಷ್ಟಿ ಗಿಷ್ಟಿ ಆಗ್ಬಿಟ್ಟದ್ ಬಿಡ್ರಪ್ಪ. ಯಾರೇ ಎಲ್ಲ ಕೈ.
ಎಸ್, ಅಕ್ರಮ ಕಲ್ಲು ಕ್ವಾರಿ ಕೇಸ್ ಮೋರ್ಚಾ ಅಧ್ಯಕ್ಷ ಶಶಿರಾಜ್ ಶೆಟ್ಟಿಯನ್ನ ಬಂಧನ ಕೂಡ ಮಾಡಲಾಗಿದೆ. ಬನ್ನಿ ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಏನು ಈ ರೀತಿಯಾಗಿ ಬೆಳ್ತಂಗಡಿ ಪೊಲೀಸರಿಗೆ ಬೆದರಿಕೆ, ಕರ್ತವ್ಯಕ್ಕೆ ಅಡ್ಡಿ ಆರೋಪ. ಈಗ ಅಕ್ರಮ ಕಲ್ಲು ಕ್ವಾರಿ ಕೇಸ್ ಮೋರ್ಚಾ ಅಧ್ಯಕ್ಷ ಶಶಿರಾಜ್ನ ಬಂಧನ ಕೂಡ ಮಾಡಲಾಗಿದೆ. ಪೊಲೀಸರಿಗೆ ಬೆದರಿಕೆ ಮತ್ತು ಕರ್ತವ್ಯಕ್ಕೆ ಅಡ್ಡಿ ಮಾಡಿದ ಆರೋಪದ ಮೇಲೆ ಈಗ ಬಂಧನ ಕೂಡ ಮಾಡಲಾಗಿದೆ. ಇನ್ನು ಪಕ್ಷದ ಶಾಸಕರಿಂದ ಪೊಲೀಸರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ ಆರೋಪದ ಮೇಲೆ ಈ ರೀತಿಯಾಗಿ ಬಿಜೆಪಿ ಶಾಸಕ ಹರೀಶ್ ಪೂಂಜಾ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಇನ್ನು ಪೂಂಜಾ ವಿರುದ್ಧ ಐಪಿಸಿ ಕಾಲಂ ಮುನ್ನೂರ ಐವತ್ ಮೂರು ಮತ್ತು ಐನೂರ ನಾಲ್ಕರ ಅಡಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಏನು ಈಗ ಶಾಸಕನ ವಿರುದ್ಧ ಬೆಳ್ತಂಗಡಿ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಈಗಾಗ್ಲೇ ಏನು ಪೂಂಜಾ ವಿರುದ್ಧ ಧರ್ಮಸ್ಥಳ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿತ್ತು. ಏನು ಈಗ ಅಕ್ರಮ ಕಲ್ಲು ಕ್ವಾರಿ ಕೇಸ್ನಲ್ಲಿ ಈ ರೀತಿಯಾಗಿ ಮೋರ್ಚಾ ಅಧ್ಯಕ್ಷ ಶಶಿರಾಜ್ ಒಂದು ಶೆಟ್ಟಿ ಬಂಧನ ಮಾಡಿದ್ದಾರೆ. ಈಗ ಅಕ್ರಮ ಕಲ್ಲು ಕ್ವಾರಿ ಕೇಸ್ ಏನಿದೆ, ಈ ಒಂದು ಕೇಸ್ನ ಮೇರೆಗೆ ಮೋರ್ಚಾ ಅಧ್ಯಕ್ಷ ಶಶಿರಾಜ್ ಶೆಟ್ಟಿಯನ್ನ ಬಂಧನ ಮಾಡಲಾಗಿತ್ತು. ಈಗ ಪೊಲೀಸರಿಗೆ ಬೆದರಿಕೆ ಮತ್ತು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪದ ಮೇಲೆ ಪಕ್ಷದ ಶಾಸಕರಿಂದ ಪೊಲೀಸರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನು ಈಗ ಬಿಜೆಪಿ ಶಾಸಕ ಹರೀಶ್ ಪೂಂಜಾ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿದೆ. ಈ ರೀತಿಯಾಗಿ ಏನು ಪೂಂಜಾ ವಿರುದ್ಧ ಐಪಿಸಿ ಕಾಲಂ ಮುನ್ನೂರ ಐವತ್ಮೂರು ಐನೂರ ನಾಲ್ಕು ಅಡಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಇನ್ನು ಶಾಸಕನ ವಿರುದ್ಧ ಬೆಳ್ತಂಗಡಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈಗಾಗಲೇ ಪೂಂಜಾ ವಿರುದ್ಧ ಧರ್ಮಸ್ಥಳ ಠಾಣೆಯಲ್ಲಿ ಪೊಲೀಸ್ ಕೂಡ ಆದ್ರೆ ಪ್ರಕರಣ ಕೂಡ ದಾಖಲಾಗಿತ್ತು. ಈ ಹಿನ್ನೆಲೆ ಇಂದು ಏನು ಬಿಜೆಪಿ ಕಾರ್ಯಕರ್ತರಿಂದ ಪ್ರತಿಭಟನೆಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಈ ರೀತಿಯಾಗಿ ನಡೆದಿರುವಂತದ್ದು ಏನು ಪೊಲೀಸರಿಗೆ ಬೆದರಿಕೆ ಹಾಕಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪದ ಮೇರೆಗೆ ಬಿಜೆಪಿ ಶಾಸಕ ಹರೀಶ್ ಪೂಂಜಾ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ. ಇನ್ನು ಏನು ಅಕ್ರಮ ಕಲ್ಲು ಕ್ವಾರಿ ಹಾಗೂ ಸ್ಫೋಟ ಚಟುವಟಿಕೆ ಕೇಸ್ನಲ್ಲಿ ರೌಡಿ ಶೀಟರ್ ಹಾಗೂ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಶಶಿರಾಜ್ ಶೆಟ್ಟಿ ಅವರನ್ನ ಬಂಧಿಸಿದ ವೇಳೆ ಠಾಣೆಗೆ ಬಂದ ಶಾಸಕರು ತಮ್ಮ ಪಕ್ಷದ ಕಾರ್ಯಕರ್ತನಾದ ಶಶಿರಾಜ್ ಶೆಟ್ಟಿಯನ್ನ ಕಾನೂನು ಬಾಹಿರವಾಗಿ ಬಿಡುಗಡೆ ಮಾಡುವಂತೆ ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಆರೋಪಿಯನ್ನ ರಕ್ಷಿಸಲು ಯತ್ನಿಸಿದ್ದಾರೆ. ಇದಲ್ಲದೆ ಅವಾಚ್ಯವಾಗಿ ಬೈದು ಬೆದರಿಸಿದ್ದಾರೆ ಎಂದು ಆರೋಪಿಸಿ ಈ ಬಗ್ಗೆ ಶಾಸಕ ಹರೀಶ್ ಪೂಂಜಾರವರ ವಿರುದ್ಧ ಬೆಳ್ತಂಗಡಿ ಠಾಣೆಯಲ್ಲಿ ಐಪಿಸಿ ಕಾಲಂ ಮುನ್ನೂರ ಐವತ್ಮೂರು ಐನೂರ ನಾಲ್ಕರ ಅಡಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ಏನು ಈ ಹಿಂದೆ ಕಳಂಜೆಯಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ತೆರವು ಕಾರ್ಯಾಚರಣೆ ನಡೆಸಿದ ವೇಳೆ ಅದನ್ನ ತಡೆದ ಘಟನೆ ಹಿನ್ನೆಲೆಯಲ್ಲಿ ಈಗ ಶಾಸಕ ಹರೀಶ್ ಪೂಂಜಾ ವಿರುದ್ಧ ಧರ್ಮಸ್ಥಳ ಠಾಣೆಯಲ್ಲಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿದೆ. ಈ ರೀತಿಯಾಗಿ ಹರೀಶ್ ಪೂಂಜನನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ.
ಅವನಿಲ್ಲ ರೀ, ಅವನು ನೀವು ಬರ್ತೀರಿ ಈಗ ಧರ್ಮಸ್ಥಳಕ್ಕೆ ಬನ್ನಿ, ನಾ ಅವನನ್ನು ಕರ್ಕೊಂಡು ಬರ್ತೇನೆ, ಅವನನ್ನು ಕರ್ಕೊಂಡು ಯಾವನೊಬ್ಬ ಹೇಳಿದಾನೆ ಅಂತ ಹೇಳಿ, ಅವನ ಅವನ ಯಾವನೊಬ್ಬ ಹೇಳಿದಾನೆ ಅಂತ ಹೇಳಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುತ್ತೇನೆ. ಒಬ್ಬನ ಅಮಾಯಕನನ್ನು ಕೇಸ್ ಹಾಕಿದ್ದಂತ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಏನ್ ಮಾಡ್ತೀವಿ? ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಏನ್ ಮಾಡ್ತೀರಿ ನೀವು? ಅವ್ನ ಕೇಸ್ ಹಾಕೋದು ಆಯ್ತಲ್ಲ ಕೋರ್ಟಲ್ಲಿ. ನೀವು ನೀವೇನ್ ಮಾಡ್ಬೇಕು? ಕೋರ್ಟು ಕೋರ್ಟ್ಗೆ ನೀವು ಅಂತ ಸಾವಿರ ಜನ ತಂದು ನೀವು ಕೇಸ್ ಕೋರ್ಟಿಗೆ ಹಾಕಿದ್ರೆ ಕೋರ್ಟ್ ಅದರಲ್ಲಿ ಯಾರು ಯಾರು ಅವನನ್ನು ಹಾಕಿ ನೀವು ಯಾರು ಬೇಡ ಅಂತ ಹೇಳ್ತಾರೆ?
ಅದೆಲ್ಲ ಆಗೋದಿಲ್ಲ ಬಿಡಿ, ನಾವು ಕುತ್ಕೊಳ್ತೀವಿ.
ಒಬ್ಬ ಅಮಾಯಕನಂತಂದು ರಾತ್ರಿ ಎರಡು ಗಂಟೆಗೆ ಈ ರೀತಿ ಚಿತ್ರಹಿಂಸೆ ಕೊಡೋದಿದೆಯಲ್ಲ, ಇದು ನೀವು ಮಾಡಿರ್ತಕ್ಕಂಥ ದ್ರೋಹ. ಇದು ನೀವು ನೋಡ್ತೇನೆ ನಾನು. ನೀವೆಲ್ಲವೂ ಸಹ ಸ್ಟೇಟ್ಮೆಂಟ್ ಮಾಡಿದಂಗೆ ಮಾಡೋದಿದ್ರೆ ನೋಡ್ತೇನೆ ನಾನು. ನಿಮ್ಮ ಇಲಾಖೆ ಹೆಂಗ್ ಮಾಡ್ತೀನಿ ಅನ್ನೋದು ನೋಡ್ತೀನಿ ನಾನು. ನಾನು ಇಲ್ಲೇ
ಸರ್, ಮೇಲೆ ಸರ್, ಮೇಲೆ ಮೇಲೆ
ಅದಾಗಲಿಲ್ಲ ಬಿಡಿ. ನಾನು ಇಲ್ಲೇ ಇಲ್ಲ, ನಾನು ಇವತ್ತು ನಾನು ಬೆಳಗಿನವರೆಗೆ ಇಲ್ಲೇ ಮಲಗುದು. ನಾನು ನನ್ನ ಕಾರ್ಯ ನನ್ನ ಕಾರ್ಯಕರ್ತ ನೋಡ್ತೆ ಒಂದು ನಿಮಿಷ, ನಾ ಕುರ್ಚಿಯಲ್ಲಿ ಕುತ್ಕೊಳ್ಳೋದಿಲ್ಲ.
ನಾವು ನಮ್ಮ ಕುರ್ಚಿ ಇಲ್ಲಿ ಕುರ್ಚಿ ಹಾಕ್ತೀವಿ ಸರ್,
ನನ್ನ ಕಾರ್ಯಕರ್ತನನ್ನು ನೀವು ವಿನಾಕಾರಣ ತಂದು ಸ್ಟೇಷನ್ ಅಲ್ಲಿ ಕೂತ್ಕೊಳ್ತೀರ ಅಂತ ಹೇಳಿದ್ರೆ, ವಿನಾಕಾರಣ ತಂದು ಸ್ಟೇಷನ್ ಅಲ್ಲಿ ರಾತ್ರಿ ಕೂರಿಸ್ತೀರ ಅಂತ ಹೇಳಿದ್ರೆ, ನನ್ನ ಕಾರ್ಯಕರ್ತನ ಜೊತೆ ನಾನು ಬರ್ತೀನಿ ಸ್ಟೇಷನ್ ಅಲ್ಲಿ.
ವಿನಾಕಾರಣ ಸರ್, ಎಕ್ಸ್ಪ್ಲೋಸಿವ್
ನನ್ನ ಕಾರ್ಯಕರ್ತನ ಜೊತೆ ಅವನು ಇಲ್ಲ ರೀ, ಅವನು ನೀವು ಬರ್ತೀರಿ ಈಗ ಧರ್ಮಸ್ಥಳಕ್ಕೆ ಬನ್ನಿ, ನಾ ಅವನನ್ನು ಕರ್ಕೊಂಡು ಬರ್ತೇನೆ.
ಎಕ್ಸ್ಪ್ಲೋಸಿವ್
ಅವನನ್ನು ಕರ್ಕೊಂಡು ಯಾವನೊಬ್ಬ ಹೇಳಿದಾನೆ ಅಂತ ಹೇಳಿ, ಅವನು ಅವನು ಯಾವನೊಬ್ಬ ಹೇಳಿದಾನೆ ಅಂತ ಹೇಳಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುತ್ತೇನೆ.
ನಾವು ಕೋರ್ಟ್ ಇದೆ ಸರ್, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಾಗ
ಒಬ್ಬನ ಅಮಾಯಕನನ್ನು ಕೇಸ್ ಹಾಕಿದಂದ್ರೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಏನ್ ಮಾಡ್ತೀವಿ? ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಏನ್ ಮಾಡ್ತೀವಿ ನೀವು? ಅವ್ನ ಕೇಸ್ ಹಾಕೋದು ಆಯ್ತಲ್ಲ ಕೋರ್ಟಲ್ಲಿ. ನೀವು ನೀವೇನ್ ಮಾಡ್ಬೇಕು? ಕೋರ್ಟು ಕೋರ್ಟ್ಗೆ ನೀವು ಅಂತ ಸಾವಿರ ಜನ ತಂದು ನೀವು ಕೇಸ್ ಕೋರ್ಟಿಗೆ ಹಾಕಿದ್ರೆ ಕೋರ್ಟ್ ಅದರಲ್ಲಿ ಯಾರು ಅವನನ್ನು ಹಾಕಿ ನೀವು ಯಾರು ಬೇಡ ಅಂತ ಹೇಳ್ತಾರೆ?
ಕಂಪ್ಲೇಂಟ್ ಏನು ಕೊಟ್ಟರು.
ಅದೆಲ್ಲ ಆಗೋದಿಲ್ಲ ಬಿಡಿ, ನಾವು ಕುತ್ಕೊಳ್ತೀವಿ.
ಇದಿಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.